ಹೇಮಾಕ್ಷಿ ಅವರೇ ಸರ್, ಕೈ ಕೊಡಬಾರ್ದಾ? ನಮ್ಗೆ ಹುಡುಗರ ಕೈ ಕೊಟ್ಟ ಅಭ್ಯಾಸ ಇಲ್ಲ ಸರ್, ನಾವ್ ಆ ಥರ ಹುಡುಗಿನೇ ಅಲ್ಲ. ಏನಂತೀರಾ ಬಾಯ್ಸ್? ಇದುವರೆಗೂ ಅರ್ಜುನ್ ಜನ್ಯ ಅವರ ಕೈಯೇ ಕೊಟ್ಟಿಲ್ಲ ನಾನು. ರವಿ ಸರ್ಗೆ ಕೈ ಕೊಡ್ಬೋದು. ಹಾಯ್ ಸರ್, ಯಾಕಂದ್ರೆ ಪೇಮೆಂಟ್ ಅವರೇ ಕೊಡ್ತಿರೋದು. Sir check number cash ಎಲ್ಲ ತಗೊಳ್ಳಲ್ಲ ನಾವು. ಪಂಕಜ್ ಅವರೇ ಇಲ್ಲಿ ಬನ್ನಿ, ಒಂದ್ಸಲಿ ಎಲ್ಲರೂ ಹಾಯ್ ಹೇಳ್ಬಿಡಿ. ಎಸ್ ನಾರಾಯಣ್ ಸರ್ ಅವರ ಬಹಳ ಪ್ರೀತಿಯ ಪುತ್ರ ಪಂಕಜ್ ಅವರು. ಪಂಕಜ್ ಅವರೇ, ದೆವ್ವದ ಸಿನಿಮಾ ಅಂದ್ರೆ ನಿಮಗೆ ಬಹಳ ಇಷ್ಟ ಅಂತ ಕೇಳ್ಪಟ್ಟೆ, ಹೌದಾ?
ಯಾವ ಸಿನಿಮಾ
ದೆವ್ವ ಸಿನಿಮಾ
ತುಂಬಾ ಇಷ್ಟ ನನಗೆ.
ಹೌದಾ? ಓಕೆ, ನಂದೊಂದು ಪ್ರಶ್ನೆ, ಸಿಂಪಲ್ ಪ್ರಶ್ನೆ ಪಂಕಜ್ ಅವರೇ. ದೆವ್ವ ಸಿನಿಮಾಗಳಂತಂದ್ರೆ ಅಲ್ಲಿ RR sound recording ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಮ್ಯೂಸಿಕ್ ಎಲ್ಲ ಇರುತ್ತೆ. ಸೊ ನಿಮ್ ಫೇವ್ರೆಟ್ ಮ್ಯೂಸಿಕ್ ಯಾವುದು, ಹಾರರ್ ಸೌಂಡ್ ಯಾವುದು, ನಿಮ್ ಫೇವ್ರೆಟ್ ಹಾರರ್ ಸೌಂಡ್ ಯಾವುದು? ಅದನ್ನ ನೀವು ಈಗ ನಮ್ಗೆ ಮೈಕಲ್ಲಿ ಹೇಳಿ ತೋರಿಸ್ಬೇಕು. ಹಾರರ್ ಸೌಂಡ್
ಎಲ್ಲರಿಗೂ ನಮಸ್ಕಾರ.
ಇದಾ ಹಾರರ್ ಸೌಂಡ್?
ಕನ್ನಡ ಸಿನಿಮಾಗಳಲ್ಲಿ ಹಾರರ್ ಅಂತಿದ್ದಂಗೆ ನಮ್ಮೆಲ್ಲರಿಗೂ ತುಂಬಾ ಈಸಿಗೆ ಬರೋದು ಯಾವುದು ಅಂದ್ರೆ ಡಿಂಗ್ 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 ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. That is all time iconic ನಮಗೆ ಕನ್ನಡ ಇಂಡಸ್ಟ್ರಿಗೆ. ಹಾರರ್ ಸಿನಿಮಾ ನನಗೆ ತುಂಬಾ ಇಷ್ಟ ಇದೆ.
ಆಕ್ಚುಲಿ ನೀವು ಹೇಳಿದ ಸಾಂಗಿಗೂ ನಾನು ಹಾಕಿರೋ ಡ್ರೆಸ್ಸಿಗೂ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಇದೇ ಫೀಲಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಈ ತರ ಏನಾದ್ರು ಸೈಡ್ ವಾಕಲ್ಲಿ ಅಥವಾ ಉಮಾಶ್ರೀ ಅಮ್ಮ ನಡ್ಕೊಂಡು ಹೋಗ್ತಾರಲ್ಲ ಹಿಂಗೆ ಹಿಂಗೆ ಪಿಕ್ಚರಲ್ಲಿ, ಆ ಥರ ನಡ್ಕೊಂಡು ಹೋದ್ರೆ ನನಗೆ ಬಹಳ ಸೂಟ್ ಆಗುತ್ತೆ. Given a chance, given a chance, ಓಕೆನಾ? ನೀವೇನಾದರೂ ಹಾರರ್ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡರೆ ನೀವು ಯಾವ ಥರ ಪಾತ್ರ ಮಾಡ್ತೀರಾ?
ನಾನಾ
ನಿಮ್ಗೆ ಅಲ್ವಾ ನಾನು ಪ್ರಶ್ನೆ ಕೇಳ್ತಿರೋದು?
ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ.
ಆಸೆ
ಇದೆ, 100% ಇದೆ.
ಇದೆ, ಕಮಾಲ್.
ನನ್ನ ಫೇವ್ರೇಟ್ ಜಾನರ್ ಬಂದೇ ಹಾರರ್. ಬೇಗ ಮಾಡ್ತೀನಿ.
ಬೇಗ ಜಾನ್ ಅವರ ಫೇವರೆಟ್ ಹಾರರ್ movie ಯಲ್ಲಿ ಪಂಕಜ್ ಅವ್ರು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾರೆ. Thank you Pankaj sir. ಕುತ್ಕೊಳ್ಳಿ, ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಮತ್ತೆ ಕರಿತೀವಿ.